ಒಬ್ಬನು ಮದ್ಯವ್ಯಸನಿ ಒಂದು ಕುಟುಂಬದಲ್ಲಿದ್ದರೆ ಯಾರ್ಯಾರಿಗೆ ತೊಂದರೆ ಆಗುತ್ತೆ ಅಂತ. ಫಸ್ಟು ಅವನೊಬ್ಬನೇ ಸುಖವಾಗಿರ್ತಾನೆ, ಕುಟುಂಬದಲ್ಲಿರೋರು ಎಲ್ಲರನ್ನೂ ಕಷ್ಟದಲ್ಲಿಡ್ತಾನೆ. ಆದಾಯ ಇರೋದಿಲ್ಲ, ಅವ್ರು ನೋಡ್ಕೊಳಕ್ಕೆ ಬೇಕು, ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕೆ ಬರಬೇಕು. ಮಕ್ಕಳ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಮಕ್ಕಳು ಅವ್ರ ಸ್ಕೂಲಲ್ಲಿ ಹೇಳ್ಬೇಕಾದ್ರೆ ನಿಮ್ಮ ತಂದೆ ಏನು ಮಾಡ್ತಾರಪ್ಪ ಅಂದರೆ ಅವನಿಗೆ ಮುಜುಗರ ಆಗುತ್ತೆ. ಮದ್ಯವ್ಯಸನಿ ಮನೆಯಲ್ಲಿ ಹೆಂಡತಿ ತಮ್ಮ ಪಕ್ಕದ ಮನೆಯವರು ಕೂಡ ಮಾತಾಡೋದು ಅವ್ರಿಗೂ ಮುಜುಗರ ಆಗುತ್ತೆ. ಏನು ನನ್ನ ಗಂಡ ಹಿಂಗಾಗ್ಬಿಟ್ನಲ್ಲ, ಹೇಗೆ ನಾವು ಜೀವನ ಮಾಡೋದು?
ಸರ್, ನೀವು ಆಲ್ಮೋಸ್ಟ್ ಒಂದು 20 ವರ್ಷದಿಂದ ಈ ರೀತಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದೀರಿ. ಅಂದರೆ friend of alcohol, friend of alcohol ಆಗಿದ್ದೀರಿ. ಈ ಚೆನ್ನಾಗಿದೆ, ಏನು ಮಾಡ್ತೀರೋ ಸರಿಗಿದೆ. ಆದರೆ ಇದಕ್ಕಿಂತ ಒಂದು ಬೇರೆ ಒಂದು ಅವಕಾಶ ಇದೆ ನಮಗೆ ನಿಮ್ಮಿಂದ, ಏನೋ ನಿಮ್ಮ ಸೇವೆ ಪಡ್ಕೊಳ್ಳಿಕ್ಕೆ ಅಥವಾ ಏನೋ ಬೇರೆ ಒಂದು ಅವಕಾಶ ಇದೆ ಅಂತ ಹೇಳಿದಾಗ, ನಾನು ಅದೆಂಥ ಅವಕಾಶ ಅಂತ ಕೇಳಿದಾಗ, ಆಗ ನನಗೆ ಅವ್ರು ಪರಿಚಯ ಮಾಡಿಸಿದ್ದು ಈ ಬೋರ್ಡ್ ಆಫ್ ಟ್ರಸ್ಟೀಸ್. ನೀವು ನಮ್ಮ ಬೋರ್ಡ್ ಆಫ್ ಟ್ರಸ್ಟೀಸ್ ಅಂತ ಇರುತ್ತೆ, ಇಡೀ ದೇಶಕ್ಕೆ ಒಂದು ಬೋರ್ಡ್ ಆಫ್ ಟ್ರಸ್ಟೀಸ್ ಇರುತ್ತೆ. ಆ ಟ್ರಸ್ಟೀಸಲ್ಲಿ ಒಂದು ಅವಕಾಶ ಇದೆ ನಿಮಗೆ ಟ್ರಸ್ಟಿ ಆಗಲಿಕ್ಕೆ ಅಂತ. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಆಸಕ್ತಿ ತೋರಿಸ್ಲಿಲ್ಲ. ಯಾಕಂದರೆ ನಾನು ಏನು ಮಾಡ್ತಿದ್ನೋ I was quite happy with that, results ಬರ್ತಿತ್ತು. ಬಟ್ ಅವ್ರು ಬಿಡಲಿಲ್ಲ. ಮಾರನೇ ವರ್ಷವೂ ಅದೇನು ಮಾಡಿದ್ರು, ನನ್ನ ಹೆಸರನ್ನ ನಾಮಿನೇಟ್ ಮಾಡಿ, then one fine day I got a message that I am on the board of trustees ಅಂತ.
ನನ್ನ ಹೆಸರು ರಾಜು, ನಾನೊಬ್ಬ ಅಮಲು ರೋಗಿ. ದೇವ್ರ ದಯದಿಂದ, ಆಲ್ಕೋಹಾಲಿಕ್ ಅನಾನಿಮಸ್ ಸಹಾಯದಿಂದ ಇವತ್ತು ಕುಡಿತದಿಂದ ದೂರ ಇದ್ದೀನಿ, ಹಾಗಾಗಿ ಚೆನ್ನಾಗಿದ್ದೀನಿ. ನಮ್ಮ Alcoholic Anonymous KAC 1 Karnataka area committee 1 61ನೇ ಆನಿವರ್ಸರಿನ ಮಾಡ್ತಾಯಿದ್ದೀವಿ ಕಾರ್ಮೆಲ್ ಸ್ಕೂಲ್ನಲ್ಲಿ, ಬನ್ನೇರುಘಟ್ಟ ರೋಡಿನಲ್ಲಿ. ಇವತ್ತು ಪ್ರಪಂಚದಾದ್ಯಂತ ಅಮಲ ರೋಗಿಗಳಿಗೆ ರೋಗದಿಂದ ಚೇತರಿಸಲು ಒಂದು ಸಂಸ್ಥೆ ಇದೆ ಅಂತ ಅಂದರೆ ಅದು ಆಲ್ಕೋಹಾಲಿಕ್ ಅನಾನಿಮಸ್ಸು. ಇದು 1935ನೇ ಇಸ್ವಿಯಲ್ಲಿ ಅಮೇರಿಕಾದಲ್ಲಿ ಅಕ್ರಾನ್ ಮತ್ತು ನ್ಯೂಯಾರ್ಕ್ ಎಂಬ ಸಿಟಿಯಲ್ಲಿ ಒಬ್ಬ ದಳ್ಳಾಳಿ ಮತ್ತು ಒಬ್ಬ ಬಾಬನೋ ಒಬ್ಬ ವ್ಯಕ್ತಿಯಿಂದ ಶುರುವಾಗಿದ್ದು, ಈ ಸಂಸ್ಥೆಯಲ್ಲಿ ಈ ದಿನ ಸುಮಾರು 25 ಲಕ್ಷ ಪ್ರಪಂಚದಾದ್ಯಂತ ಅಮಲು ರೋಗದಿಂದ ಚೇತರಿಸಿಕೊಂಡ ನಮ್ಮಂಥ ಜನಗಳು ಇದ್ದೇವೆ. ನಾವು ಯಾವುದೇ ಧ್ಯೇಯ ಮತ್ತು ವಾದ ವಿವಾದಕ್ಕೆ ಒಳಗಾಗುವುದಿಲ್ಲ. ನಮ್ಮ ಸಮಸ್ಯೆ ಕುಡಿತದಿಂದ ದೂರ ಇರುವುದು ಹಾಗೂ ಇನ್ನೊಬ್ಬ ಯಾವ ವ್ಯಕ್ತಿ ನರಳುತ್ತಿದ್ದಾನೋ ಅವನಿಗೆ ಸಹಾಯ ಮಾಡುವುದೇ ನಮ್ಮ ಮುಖ್ಯ ಉದ್ದೇಶವಾಗಿದೆ.